ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ, ಭುವಿಯೊಳಗಿನ ಭವನ ನನ್ನದೆಂಬೆ, ಉಪ್ಪರಿಗೆ ಮಹಡಿಗಳು ಸಾಲದೆಂಬೆ, ಕೊಪ್ಪರಿಗೆ ಹಣವನ್ನ ಎಣಿಸಿದಣಿದರೂ ಕೊನೆಗೆ ಮಸಣದಲ್ಲಿ ಮೂರು ಹಿಡಿ ಭಸ್ಮಗುರುವೆ. ಆತ್ಮರಾಮ ಸಾಯಿನಾಥರು ಅವರ ದರ್ಶನ ಮಾತ್ರದಿಂದಲೇ ಅನಿವರ್ಚನೀಯ ಆನಂದ ಉಂಟಾಗುತ್ತೆ. ಆದರದು ತಾತ್ಕಾಲದ್ದಾಗದೆ ಸದಾಕಾಲ ದೃಢವಾಗಬೇಕು. ಎಷ್ಟು ಶೀಘ್ರವಾಗಿ ಗುರುಚರಣಗಳಲ್ಲಿ ದೃಢ ಭಕ್ತಿ ಉಂಟಾಗಿ ಪರಿಪಕ್ವವಾಗುತ್ತದೋ ಅಷ್ಟೇ ತ್ವರಿತವಾಗಿ ಆ ಜೀವಿಯ ಮನೋರಥಗಳು ಈಡೇರುತ್ತಾ ಬರುತ್ತವೆ. ಗುರುವಿನಲ್ಲಿ ದೇವರಲ್ಲಿ ಕೊಡು ಕೊಡು ಎಂದು ಪೀಡಿಸದೆ, ಕೈಗೆಟುಕದಕ್ಕೆ ಶಪಿಸದೆ, ಸುಡು ಸುಡು ನನ್ನಾಸೆಗಳ ಗುರುವೇ ಎಂದೇ ಬೇಡುವವನನ್ನ ನೋಡದೆ ಬಿಟ್ಟಾನೆಯ ಗುರುರಾಯ. ನಾವೇನು ಆಶಿಸುತ್ತೇವೆಯೋ ಅದು ಉಚಿತವಾಗಿಯೂ ಇದ್ದು ಅದಕ್ಕಾಗಿ ಉತ್ಕಂಠಿತರಾಗಿಯೂ ಇರಬೇಕು. ಹಾಗಾದಾಗಲೇ ಅದು ತಕ್ಷಣ ಪೂರೈಕೆಯಾಗುತ್ತದೆ. ಹೇಮಾಡಪಂತರಿಗೆ ಸಾಯಿ ಸಚ್ಚರಿತ್ರೆ ಬರೆಯಲೇಬೇಕೆನ್ನುವ ಉತ್ಕಂಠತೆ ಅದೆಷ್ಟು ತೀವ್ರವಾಗಿತ್ತೆಂದರೆ ಬಾಬಾರವರು ಅದನ್ನು ತಡಮಾಡದೆ ಪೂರೈಸಿದರು. ಅವರಿಗೆ ಟಿಪ್ಪಣಿಗಳನ್ನು ಒಂದೆಡೆ ಬರೆದಿಡು ಎಂದು ಬಾಬಾರವರು ಆದೇಶಿಸಿದೊಡನೆಯೇ ಎಲ್ಲಿಲ್ಲದ ಸ್ಫೂರ್ತಿ, ಅಗಾಧ ಬುದ್ಧಿಮತ್ತೆ ಅವರಲ್ಲಿ ಆಹ್ವಾನಿಯಾಯಿತಂತೆ. ಕಾರ್ಯದಕ್ಷತೆ ಸ್ವಯಂ ಮೈಗೂಡಿಕೊಂಡು ಮೇಳೈಸಿ ಸಾಯಿ ಸಚ್ಚರಿತ್ರೆಯಂತಹ ಪವಿತ್ರ ಪುಸ್ತಕವನ್ನು ಬರೆಯಲು ತಾನು ಅಸಮರ್ಥ ಹಾಗೂ ಅಯೋಗ್ಯ ಎಂದೆನಿಸಿದರೂ ಸಾಯಿಯ ಕರುಣೆಯಿಂದ ಅವರ ಶುಭಾಶೀರ್ವಾದದಿಂದ ಸಕಲವೂ ಸುಖಾಂತ್ಯಗೊಂಡಿತೆಂದು ಅವರು ಅಭಿಪ್ರಾಯಪಡುತ್ತಾರೆ. ಹೇಮಾಡಪಂತರು ಈ ಸಾಯಿ ಸಚ್ಚರಿತ್ರೆ ಒಂದು ಅತ್ಯಂತ ಪವಿತ್ರ ಜಲಧಾರೆ ಅಥವಾ ಚಂದ್ರಕಾಂತ ಮಣಿಯಂತಹ ಅಪೂರ್ವವಾದುದೆನ್ನುತ್ತಾರೆ. ಸತತವಾಗಿ ಹೊರಹೊಮ್ಮುವ ಅಮೃತಧಾರೆ ಇದು. ಬೊಗಸೆ ಬೊಗಸೆ ಮೊಗೆ ಮೊಗೆದು ಕುಡಿದರೂ ಕಡಿಮೆಯಾಗದಂತಹ ಭತ್ತದ ತೊರೆಯದು. ಅದು ಆ ದಿವ್ಯಾಮೃತದ ಸವಿ ಸವಿಯುವ ಶಕ್ತಿ ಮನಕ್ಕಿರಬೇಕು, ಬುದ್ಧಿಗೆ ಬರಬೇಕು. ಆಗಷ್ಟೇ ಅದರ ಮಧುರತೆಯ ಅನುಭವವಾಗುತ್ತದೆ. ಬಾಬಾರವರ ಅನುಗ್ರಹ ಆಶೀರ್ವಾದ ವಿದ್ದುದರಿಂದಲೇ ಹೇಮಾಡ ಪಂತರು ಈ ಸಾಯಿ ಸಚ್ಚರಿತ್ರೆಯನ್ನು ಪರಿಪೂರ್ಣವಾಗಿ ಬರೆಯಲು ಸಾಧ್ಯವಾಯಿತು. ಸ್ನೇಹಿತರೆ, ಹಾಗೆ ನಾವು ಕೂಡ ಬಾಬಾರವರಲ್ಲಿ ಅವರಲ್ಲಿ ಪೂರ್ಣ ವಿಶ್ವಾಸವಿಟ್ಟು ಇದರಿಂದ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನುವ ಉದ್ದೇಶದಿಂದ ಒಳ್ಳೆಯ ಮನಸ್ಥಿತಿಯಿಂದ ನಾವು ಈ ಸಾಯಿ ಸಚ್ಚರಿತ್ರೆಯನ್ನು ಪಠಣ ಮಾಡಲು ಶುರು ಮಾಡಿದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಒಂದೊಂದಾಗಿ ಪರಿಹಾರ ಸಿಗ್ತಾ ಹೋಗುತ್ತೆ. ಕೆಲವರಿಗೆ ಸಾಯಿ ಸಚ್ಚರಿತ್ರೆಯ ಪುಸ್ತಕದಲ್ಲಿ ಐವತ್ತೆರಡು, ನಲವತ್ತೆಂಟು ಹಾಗೆ ಐವತ್ನಾಲ್ಕು ಈ ರೀತಿಯ ಅಧ್ಯಾಯಗಳಿದ್ದಾವೆ. ನಾವು ಹೇಗೆ ಇದನ್ನು ವಿಂಗಡಣೆ ಮಾಡ್ಕೊಳ್ಬೇಕು ಅಂತ ಹೇಳಿ ಕೆಲವರು ಕೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನಾನು ತಿಳಿಸಿದ ಪ್ರಕಾರ ಸಾಯಿ ಸಚ್ಚರಿತ್ರೆಯನ್ನು ವಿಂಗಡಣೆ ಮಾಡಿಕೊಂಡು ಹೇಳ್ಕೊಳ್ರಿ. ಹಾಗೆ ಕೊನೆಯಲ್ಲಿ ನಿಮಗೆ ಕಡಿಮೆ ಅಧ್ಯಾಯಗಳು ಸಿಗ್ತವೆ, ಆಗ ಅದನ್ನು ಪೂರ್ಣಗೊಳಿಸ್ಕೊಳ್ರಿ. ಇಲ್ಲ ಅಂದರೆ ಸಮನಾಗಿ ಅದನ್ನು ಏಳು ದಿನಕ್ಕಾಗುವಷ್ಟು ಹಂಚಿಕೊಂಡು ವಿಂಗಡಣೆ ಮಾಡಿಕೊಂಡು ಆ ರೀತಿಯಾಗಿ ಕೂಡ ನೀವು ಪಠಣ ಮಾಡ್ಬೋದು ಸ್ನೇಹಿತರೆ.
ಪರಿಪೂರ್ಣವಾಗಿ ಸಾಯಿ ಸಚ್ಚರಿತ್ರೆಯನ್ನು ಏಳು ದಿನದ ಸಂಕಲ್ಪದೊಂದಿಗೆ ಪೂರೈಸ್ಬೋದು. ಅಂದರೆ ಗುರುವಾರ ಶುರು ಮಾಡಬೇಕು, ಮುಂದಿನ ಬುಧವಾರಕ್ಕೆ ಏಳು ದಿನಗಳು ಮುಗಿಯುತ್ತವೆ, ಅಲ್ಲಿಗೆ ಮುಗಿಸ್ಬೋದು. ಹಾಗೆ ಒಂದೇ ದಿನದಲ್ಲೂ ಕೂಡ ಸಾಯಿ ಸಚ್ಚರಿತ್ರೆ ಐವತ್ತೆರಡು, ನಲವತ್ತೆಂಟು, ಐವತ್ತು ಈ ರೀತಿಯಾಗಿ ನಿಮಗೆ ಯಾವ ರೀತಿ ಪುಸ್ತಕದಲ್ಲಿ ಅಧ್ಯಾಯಗಳಿರ್ತವೋ ಆ ರೀತಿ ಒಂದೇ ದಿನಕ್ಕೂ ಕೂಡ ಮುಗಿಸ್ಬೋದು. ಆಷಾಢ ಮಾಸದಲ್ಲಿ ಬರುವ ಗುರು ಪೂರ್ಣಿಮೆಯಂದು ನೀವು ಒಂದೇ ದಿನದ ಸಂಕಲ್ಪ ಮಾಡಿ ಈ ಸಾಯಿ ಸಚ್ಚರಿತ್ರೆ ಅಷ್ಟು ಅಧ್ಯಾಯಗಳನ್ನು ಮುಗಿಸ್ಬೋದು ಸ್ನೇಹಿತರೆ. ಯಾವುದಾದ್ರೂ ನಿಮ್ಮ ಮನಸ್ಸಿನ ಒಂದು ಇಚ್ಛೆಯನ್ನು ಇಟ್ಕೊಂಡು ಗುರುವಿನಲ್ಲಿ ಸಂಕಲ್ಪ ಮಾಡಿ ಪೂರ್ಣ ಪ್ರಮಾಣದಲ್ಲಿ ಸಾಯಿ ಸಚ್ಚರಿತ್ರೆಯನ್ನು ಓದುವ ಪರಿಪೂರ್ಣ ಅವಕಾಶ ಸಿಕ್ಕಿದೆ. ಈ ಥರ ಸದುಪಯೋಗವನ್ನು ಪಡಿಸ್ಕೊಳ್ರಿ. ಗುರುವಿನ ಕಾರುಣ್ಯಕ್ಕೆ, ಗುರುವಿನ ದಯೆಗೆ, ಕರುಣೆಗೆ, ಪ್ರೇಮಕ್ಕೆ ಪಾತ್ರರಾಗಿ ಸ್ನೇಹಿತರೆ. ಹಾಗೆ ಕೆಲವರಿಗೆ ಸಮಯ ಇರೋದಿಲ್ಲ, ನಾವು ಹೇಗೆ ಓದಬೇಕು ಅಂತಲೂ ಮತ್ತೆ ಕೆಲವರು ಕಮೆಂಟಲ್ಲಿ ತಿಳಿಸಿದರೆ ಖಂಡಿತವಾಗಿಯೂ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಇಲ್ಲ ಇಲ್ಲ ರಾತ್ರಿ ಮಲಗುವುದಕ್ಕಿಂತ ಮೊದಲೇ ಕೂಡ ನೀವು ಸಾಯಿ ಸಚ್ಚರಿತ್ರೆ ಪಠಣವನ್ನು ಮಾಡಿ ನಂತರ ಮಲಗ್ಬೋದು ಸ್ನೇಹಿತರೆ. ಹಾಗೆ ಒಂದೊಂದು ಅಧ್ಯಾಯ ಓದಬೇಕಾ ಅಂದರೆ ಇಲ್ಲ, ನಿಮಗೆ ಅನುಕೂಲ ಒಂದು ಅಧ್ಯಾಯ ಓದಲಿಕ್ಕೆ ಆದರೆ ಒಂದು ಅಧ್ಯಾಯ ಓದ್ರಿ, ಇಲ್ಲ ಒಂದು ಪುಟವನ್ನಾದರೂ ಓದಿ ಮಲಗುವ ಅಭ್ಯಾಸವನ್ನು ಮಾಡಿಕೊಡ್ರಿ. ಹೀಗೆ ನೀವು ಅದರ ಕಡೆ ಸೆಳಿತಾ ಸೆಳಿತಾ ಹೋದಾಗೆ ನೀವು ಅದರ ಕಡೆ ಸಣ್ಣ ಪ್ರಮಾಣದಲ್ಲಿ ಒಂದೊಂದೇ ಹೆಜ್ಜೆ ಇಡ್ತಾ ಹೋಗ್ರಿ. ಅದೇ ನಿಮ್ಮನ್ನು ಅಗಾಧವಾಗಿ ಸೆಳ್ಕೊಂಡು ದೊಡ್ಡ ಮಟ್ಟದಲ್ಲಿ ನಿಮ್ಮಿಂದ ಸಾಧನೆಯನ್ನು ಮಾಡಿಸ್ಕೊಳ್ಳುತ್ತೆ, ನಿಮಗೆ ಅನುಗ್ರಹ ಆಶೀರ್ವಾದ ಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ಸಾಯಿ ಸಚ್ಚರಿತ್ರೆಯಲ್ಲಿರುವ ಪ್ರತಿಯೊಂದು ಅಕ್ಷರವೂ ಬಾಬಾನೇ ಸ್ನೇಹಿತರೆ. ಬಾಬಾರವರ ಆವಾಸ ಸ್ಥಾನವೇ ಸಾಯಿ ಸಚ್ಚರಿತ್ರೆ ಅಂತ ಹೇಳ್ಬೋದು. ಯಾಕಂದರೆ ನಮಗೆ ಎಂಥದ್ದೋ ಕಷ್ಟ ಬಂದಿದೆ, ತಲೆನೋವು ಬಂದಿದೆ, ಎದೆ ನೋವು ಬಂದಿದೆ, ತಕ್ಷಣವೇ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ ಅಂದಾಗ ಅದನ್ನು ನಮ್ಮ ಎದೆ ಮೇಲೆ ಇಟ್ಕೊಳ್ಳೋದು, ಇಲ್ಲ ತಲೆಗೆ ಮುಟ್ಸ್ಕೊಳ್ಳೋದು, ಹಣೆಗೆ ಒತ್ಕೊಳ್ಳೋದು, ಕಣ್ಣಿಗೆ ಒತ್ಕೊಳ್ಳೋದು, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಬಾಬಾರವರ ಅನುಗ್ರಹ ಆಶೀರ್ವಾದ ಸಿಗುತ್ತೆ, ಸಿಗ್ತಾನೂ ಇದೆ ಸ್ನೇಹಿತರೆ. ಇದರ ಅನುಭವಗಳನ್ನು ತುಂಬ ಜನ ಹೇಳ್ಕೊಂಡಿದ್ದಾರೆ. ನನಗೆ ತುಂಬ ಎದೆ ನೋವು ಬಂದಿತ್ತು, ರಾತ್ರಿ ಮಧ್ಯರಾತ್ರಿ ಆಗಿತ್ತು, ಏನು ಮಾಡಬೇಕು ಅಂತ ಹೇಳಿ ನನಗೆ ಗೊತ್ತಾಗಲಿಲ್ಲ. ನಾನು ದೇವರ ಕೋಣೆಯೊಳಗೆ ಹೋಗಿ ಬಾಬಾರವರ ಸಚ್ಚರಿತ್ರೆಯ ಪುಸ್ತಕವನ್ನು ನನ್ನ ಎದೆ ಮೇಲೆ ಇಟ್ಕೊಂಡು, ಕಾಪಾಡು ತಂದೆ, ಈಗ ಮಧ್ಯರಾತ್ರಿ ಆಗಿದೆ, ಆಸ್ ಆಸ್ಪತ್ರೆಗೆ ಹೋಗುವಷ್ಟು ಸಮಯ ಇಲ್ಲಪ್ಪ, ನೀನೇ ನನ್ನನ್ನು ಕಾಪಾಡಬೇಕು, ನಿನ್ನನ್ನು ನಿನ್ನನ್ನು ನಂಬಿ ನಿನ್ನ ಶರಣದಲ್ಲಿ ಬಂದಿದ್ದೀನಿ ಅಂತ ಹೇಳಿ ಎಷ್ಟೋ ಜನ ಪ್ರಾರ್ಥನೆ ಮಾಡಿಕೊಂಡಾಗ ಬಾಬಾರವರು ಆ ರೀತಿಯಾಗಿ ವಾಸಿ ಮಾಡಿದ್ದು ಉಂಟು ಸ್ನೇಹಿತರೆ. ನಿಮ್ಮ ನಂಬಿಕೆ ಹೇಗಿರುತ್ತೋ ಅದಕ್ಕೆ ತಕ್ಕ ಫಲವೇ ಸಿಗುತ್ತೆ. ಅಷ್ಟೊಂದು ಪರಿಪೂರ್ಣವಾದ ನಂಬಿಕೆ ನಮಗಿರಬೇಕು. ಹಾಗೆ ಹುಣ್ಣಿಮೆ ದಿನ ಕೂಡ ಶುರು ಮಾಡ್ಬೋದು. ಆಷಾಢ ಮಾಸದಲ್ಲಿ ಸಾಯಿ ಸಚ್ಚರಿತ್ರೆಯನ್ನು ಪಠಣ ಮಾಡ್ಬೋದಾ? ಖಂಡಿತವಾಗಿಯೂ ಮಾಡ್ಬೋದು. ಯೋಗ್ಯವಾದ ತಿಂಗಳು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆಷಾಢ ಮಾಸದಲ್ಲಿ ನಾವು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ, ಆದರೆ ಆಷಾಢ ಮಾಸದಲ್ಲಿ ನಾವು ಗುರುಚರಿತ್ರೆಯ ಪಾರಾಯಣ ಅತ್ಯಂತ ಶ್ರೇಷ್ಠ ಫಲವನ್ನು ತಂದುಕೊಡುತ್ತೆ. ಹಾಗಾಗಿ ಇದೇ ಆಷಾಢ ಮಾಸದಲ್ಲಿ ಏಳು ದಿನದ ಸಂಕಲ್ಪದೊಂದಿಗಾದರೂ ನೀವು ಸಾಯಿ ಸಚ್ಚರಿತ್ರೆಯನ್ನು ಪೂರ್ಣಗೊಳಿಸ್ರಿ. ಹಾಗೆ ನಿಮಗೆ ಅನುಕೂಲ ಆಗೋದಿದ್ರೆ ಒಂದು ತಿಂಗಳವರೆಗೂ ಅದನ್ನು ಹಂಚಿಕೆ ಮಾಡಿಕೊಂಡು ಕೂಡ ಓದಬಹುದು. ಹಾಗೆ ನಿಮ್ಮ ಪ್ರಾರಬ್ಧ ಕರ್ಮಗಳನ್ನು ಸಹ ಕಳೆಯುತ್ತೆ ಸ್ನೇಹಿತರೆ. ಬಾಬಾರವರಲ್ಲಿ ಒಂದು ಸಂಕಲ್ಪ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರಕ್ಕೋಸ್ಕರ ಅವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಸಾಯಿ ಸಚ್ಚರಿತ್ರೆಯ ಪಠಣವನ್ನು ಶುರು ಮಾಡ್ರಿ ಸ್ನೇಹಿತರೆ.
ಏಳು ದಿನ ಸಂಕಲ್ಪ ಮಾಡಿ ಓದ್ತಾ ಇದ್ದೀರಿ ಅಂದರು ಒಂದು ದಿನ ಎಷ್ಟು ಅಧ್ಯಾಯಗಳನ್ನು ಓದಿ ಮುಗಿಸ್ತೀರೋ ಆಗ ಓದಿ ಮುಗಿಸಿದ ತಕ್ಷಣ ತಕ್ಷಣ ಹನ್ನೊಂದು ರೂಪಾಯಿ ಕಾಣಿಕೆಯನ್ನ ಬಾಬಾನ ಪಾದಗಳಲ್ಲಿ ಎತ್ತಿಟ್ಟು ಒಂದು ಆರತಿಯನ್ನ ಮಾಡ್ಕೊಡ್ರಿ. ಕರ್ಪೂರದ ಆರತಿ ಆಗಿರ್ಬೋದು, ಇಲ್ಲವೇ ಒಂಬತ್ತು ದೀಪಗಳ ಆರತಿಯನ್ನ ಮಾಡಿಕೊಂಡು ನೀವು ಬೇಡ್ಕೊಂಡು ಸಂಕಲ್ಪ ಮಾಡಿಕೊಂಡು ಹಾಗೆ ಏಳು ದಿನನೂ ಕೂಡ ಇದೇ ಥರ ಮಾಡಬೇಕು. ನಂತರ ಈ ಹನ್ನೊಂದು ರೂಪಾಯಿ ಏನು ಎತ್ತಿಟ್ಟಿರ್ತೀರಲ್ಲ ಅದನ್ನು ಬಾಬಾರವರ ಮಂದಿರದ ಹತ್ರ ಇರೋ ಭಿಕ್ಷುಕರಿಗೆ ದಾನ ಮಾಡ್ಬೋದು. ಇಲ್ಲ ಅಲ್ಲಿ ಸಿಗೋಲ್ಲ ಅಂದ್ರೆ ಎಲ್ಲಾದರೂ ನೀವು ದಾನ ಧರ್ಮವನ್ನು ಮಾಡ್ಬೋದು. ಈ ಹಣದಲ್ಲಿ ಯಾರಿಗಾದರೂ ಏನಾದರೂ ಕೊಡಿಸ್ಲೂಬಹುದು. ಹಾಗೆ ಎಲ್ಲೂ ಸಿಗ್ಲಿಲ್ಲ, ಅನುಕೂಲ ಆಗ್ಲಿಲ್ಲ ಅಂದರೂ ಬಾಬಾರವರ ದೇವಸ್ಥಾನದ ಹುಂಡಿಗೂ ಕೂಡ ಹಾಕ್ಬೋದು ಸ್ನೇಹಿತರೆ.
ಹಾಗೆ ನನಗೆ ಕೆಲವರಿಗೆ ಸಮಯ ಸಿಗಲ್ಲ ಅಂದವರು ಇದನ್ನು ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗಾದರೂ ಸಮಯ ಸಿಕ್ಕಾಗ ನೀವು ಓದ್ಕೊಳ್ಬೋದು. ನಿಮ್ಮ ಜೊತೆಗೆ ನೀವು ಅದನ್ನು ತಗೊಂಡು ಪ್ರಯಾಣ ಕೂಡ ಬೆಳೆಸ್ಬೋದು. ಪ್ರಯಾಣದಲ್ಲೂ ಕೂಡ ಸಮಯ ಸಿಕ್ಕಾಗ ನೀವು ಅದನ್ನು ಓದ್ಕೊಳ್ಬೋದು. ಆಫೀಸಿಗೆ ಹೋದಾಗ ಸ್ವಲ್ಪ ಸಮಯ ಸಿಗುತ್ತೆ, ಆವಾಗಲೇ ನಾನು ಓದ್ಕೊಳ್ತೀನಿ ಅಂದಾಗ ಕೂಡ ಓದ್ಕೊಳ್ಬೋದು ಸ್ನೇಹಿತರೆ. ಒಟ್ಟು ಭಕ್ತಿ ಭಾವದಿಂದ ಓದೋದೇ ಮುಖ್ಯ ಇದರಲ್ಲಿ. ಬಾಬಾರವರ ಸಚ್ಚರಿತ್ರೆ ನಿಮ್ಮ ಜೊತೆಗಿದೆ ಅಂದರೆ ಅವರೇ ನಿಮ್ಮ ಜೊತೆಗಿದ್ದಾರೆ ಅಂತ ಹೇಳಿ. ದೂರದ ಊರಿಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದೀರಾ, ಆ ಸಮಯದಲ್ಲಿ ನಾವು ಬಸ್ಸಲ್ಲಿ ಕಾರಲ್ಲಿ ಕೂತ್ಕೊಂಡು ಓದ್ಬೋದಾ ಅಂದರೆ ಖಂಡಿತವಾಗಿಯೂ ಓದ್ಬೋದು ಸ್ನೇಹಿತರೆ. ಯಾವುದೇ ರೀತಿ ಸಂಶಯ ಪಡಬೇಡ್ರಿ. ಆಷಾಢ ಮಾಸದಲ್ಲಿ ಗುರುಪೂರ್ಣಿಮೆ ಬರುತ್ತೆ, ಹಾಗಾಗಿ ನೀವು ಗುರುಪೂರ್ಣಿಮೆಯ ದಿನ ಇದನ್ನು ಪೂರ್ತಿಯಾಗಿ ಓದುವ ಸಂಕಲ್ಪ ಕೂಡ ಮಾಡಿಕೊಂಡು ಓದ್ಬೋದು ಸ್ನೇಹಿತರೆ. ಸಚ್ಚರಿತ್ರೆಯನ್ನು ತಂದ ತಕ್ಷಣ ಬಾಬಾರವರ ಎದುರಿಗೆ ಇಟ್ಟು ಪೂಜೆಯನ್ನು ಮಾಡ್ಕೊಳ್ರಿ. ನಂತರ ಅದನ್ನು ಓದಲಿಕ್ಕೆ ಶುರು ಮಾಡ್ರಿ. ಗುರುವಾರನೇ ಶುರು ಮಾಡ್ರಿ. ಯಾರಿಗಾದರೂ ಯಾರಿಗಾದರೂ ತುಂಬ ಅನಾರೋಗ್ಯದ ಸಮಸ್ಯೆ ಇದೆ, ಇಲ್ಲ ಇದ್ದಕ್ಕಿದ್ದ ಹಾಗೆ ಮಗುವಿಗೆ ಅನಾರೋಗ್ಯದ ಸಮಸ್ಯೆ ಬಂತು, ಜ್ವರ ಬರ್ತಾ ಇದೆ, ಪದೇ ಪದೇ ಏನಾದರೂ ಸಮಸ್ಯೆ ಆಗ್ತಾ ಇದೆ ಅಂದರೆ ಆ ಮಗುವಿನ ತಲೆ ಹತ್ರ ಕೂಡ ಸಾಯಿ ಸಚ್ಚರಿತ್ರೆಯನ್ನು ಇಟ್ಟು ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಖಂಡಿತವಾಗಿಯೂ ಆ ಸಮಸ್ಯೆ ದೂರ ಆಗುತ್ತೆ ಸ್ನೇಹಿತರೆ. ಇಂತಹ ಅಭಯಪ್ರದಾಯಕ ಶುಭಪ್ರದಾಯಕ ಗುರು ನಮಗೆಲ್ಲಿ ದೊರಕಿಯಾರು? ಇಂತಹ ಸದ್ಗುರುವಿನ ಚರಣಾಂಬುಜಗಳಲ್ಲಿ ಹೊರಳುವ ಹೊರಳುವ ದುಂಬಿಯಾಗಲಿ ನಮ್ಮ ಮನಸ್ಸು. ಓದ್ಬೇಕಾದ್ರೆ ಚೇರ್ ಮೇಲೆ ಆದರೂ ಕೂತ್ಕೊಂಡು ಕಾಲು ಮಡ್ಚ್ಕೊಂಡು ಓದ್ರಿ. ಹಾಗೆ ನೆಲದ ಮೇಲೆ ಕೂತ್ಕೊಂಡು ಓದ್ತಾ ಇದ್ದೀನಿ ಅಂದರೆ ನಿಮ್ಮ ಮತ್ತೆ ಭೂಮಿಯ ಕೆಳಗೆ ಯಾವುದಾದ್ರೂ ಒಂದು ವಸ್ತ್ರ, ಚಾಪೆ ಇಲ್ಲವೇ ಒಂದು ಮಣೆ ಇರಲಿ. ಖಾಲಿ ನೆಲದ ಮೇಲೆ ಕೂತ್ಕೊಂಡು ಓದ್ಬಿಡ್ರಿ. ಚೇರ್ ಮೇಲೆ ಕೂತ್ಕೊಂಡು ಓದ್ತಾ ಇದ್ದೀವಿ ಅಂದರೆ ನಿಮ್ಮ ಕಾಲ ಕೆಳಗೆ ಒಂದು ಮಣೆಯನ್ನಾದರೂ ಇಟ್ಕೊಳ್ರಿ, ಇಲ್ಲ ಒಂದು ಶುದ್ಧವಾದ ಚಾಪೆಯನ್ನಾದರೂ ಹಾಸ್ಕೊಳ್ರಿ ಸ್ನೇಹಿತರೆ. ಯಾವುದೇ ಮಂತ್ರಗಳನ್ನು ಪಠಿಸುವುದಾಗಲಿ ಹಾಗೆ ನಾಮಸ್ಮರಣೆ ಮಾಡೋದಾಗಲಿ ಸಚ್ಚರಿತ್ರೆಯ ಪಾರಾಯಣ ಮಾಡಬೇಕಾದ್ರೆ ನೆಲದ ಮೇಲೆ ಕೂತ್ಕೊಂಡು ಮಾಡಬಾರ್ದು. ಹಾಗಾಗಿ ನಾನು ಇವತ್ತು ಕೂಡ ಸಂಕ್ಷಿಪ್ತವಾಗಿ ಯಾವ ರೀತಿ ಓದಬೇಕು ಅಂತ ತಿಳಿಸಿದ್ದೀನಿ ಸ್ನೇಹಿತರೆ. ಒಂದು ಸಾರಿ ನಾನು ಏಳು ದಿನದ ಸಪ್ತಾಹ ಮಾಡಿದ್ದೀನಿ, ಮತ್ತೊಮ್ಮೆ ಮಾಡ್ಬೋದಾ? ಜೀವನ ಪರ್ಯಂತ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಒಂದು ಸಾರಿ ಮಾಡಿದಾಗ ಫಲ ಸಿಗಲಿಲ್ಲ ಅಂತೇಳಿ ಬೇಜಾರಾಗ್ಬಿಡ್ರಿ. ಆ ಸಮಯದಲ್ಲಿ ನಮ್ಮ ಕರ್ಮ ಕಳೆದಿದೆ, ಯಾವುದೋ ದೋಷಗಳು ನಿವಾರಣೆ ಆಗ್ತಾ ಇದ್ದಾವೆ, ಈ ರೀತಿಯಾಗಿ ಅಂದ್ಕೊಂಡು ನಾವು ಗುರುವಿನಲ್ಲಿ ಸಮರ್ಪಣಾ ಭಾವವನ್ನು ಹೊಂದಿ ಮಾಡ್ತಾ ಹೋಗಬೇಕು. ಹಾಗೆ ಮಾಡ್ತಾ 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 ಎಲ್ಲ ಕರ್ಮಗಳು ದೋಷಗಳು ನಿವಾರಣೆಯಾಗಿ ನಮಗೆ ಫಲಗಳು ಕೂಡ ಸಿಗಲಿಕ್ಕೆ ಶುರುವಾಗ್ತವೆ. ಅದೇ ಥರ ರಕ್ಷಣೆ ಕೂಡ ಸದಾ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಗುರುವು ಸದಾ ನಮ್ಮ ಜೊತೆಗಿದ್ದು ನಮ್ಮನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ. ದೃಢವಾದ ನಂಬಿಕೆ ವಿಶ್ವಾಸದಿಂದ ಮಾಡಬೇಕು. ಆಗ ಮಾತ್ರ ನಮಗೆ ಅದರಿಂದ ಫಲ ಸಿಗುವ ಅನುಭೂತಿ ಆಗುತ್ತೆ. ಹಾಗೆ ಅವರು ನಮ್ಮ ಕನಸಲ್ಲಿ ಕಾಣಿಸ್ಕೊಳ್ತಾರೆ, ಆಶೀರ್ವಾದ ಕೂಡ ಮಾಡ್ತಾರೆ. ಅವರು ನಮ್ಮ ಜೊತೆಗೆ ಇದ್ದು ಇದನ್ನು ಓದಿಸ್ತಾ ಇದ್ದಾರೆ ಅನ್ನೋ ಅನುಭವ ಕೂಡ ನಮಗೆ ಆಗ್ತಾ ಹೋಗುತ್ತೆ. ನಮ್ಮ ಮನಸ್ಸು ಒಂಥರ ಶಾಂತಿಯನ್ನು ಪಡ್ಕೊಳ್ತಾ ಹೋಗುತ್ತೆ. ಹಾಗೆ ಮನಸ್ಸಲ್ಲಿ ಏನೋ ಒಂಥರ ಸಕಾರಾತ್ಮಕ ಆಲೋಚನೆಗಳು, ಉಲ್ಲಾಸ, ಈ ರೀತಿಯಾದ ಭಾವನೆಗಳು ಮೂಡಲಿಕ್ಕೆ ಶುರುವಾಗ್ತವೆ. ನಮ್ಮಲ್ಲೇ ನಮಗೆ ಧೈರ್ಯ ಬರಲಿಕ್ಕೆ ಶುರುವಾಗುತ್ತೆ. ನಮ್ಮ ಬಗ್ಗೆ ನಮಗೆ ನಂಬಿಕೆ ಬರಲಿಕ್ಕೆ ಶುರುವಾಗುತ್ತೆ. ಯಾವುದೇ ರೀತಿ ಗೊಂದಲಗಳನ್ನು ಇಟ್ಕೊಳ್ಳದೆ ಆರಾಮಾಗಿ ನೀವು ಸಾಯಿ ಸಚ್ಚರಿತ್ರೆಯ ಪಠಣವನ್ನು ಮಾಡ್ಬೋದು. ರಾತ್ರಿ ಮಲಗೋದ್ಕಿಂತ ಮೊದಲೇ ಒಂದು ಅಧ್ಯಾಯವನ್ನು ಓದಿ ಮಲಗಬಹುದು.
ಇಲ್ಲ ಬೆಳಗ್ಗೆ ನಾನು ಬೇಗ ಏಳ್ತೀನಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದಾಗ ಆಗಲೂ ಕೂಡ ನೀವು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ಬೋದು ಸ್ನೇಹಿತರೆ. ಬಹಳ ಅಂದರೆ ಬಹಳ ಒಳ್ಳೆಯದಾಗತ್ತೆ. ಕೆಲವರು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಹೇಗೆ ಮಾಡಬೇಕು, ಅಧ್ಯಾಯಗಳು ವ್ಯತ್ಯಾಸ ಇದೆ ಅಂತ ಹೇಳಿ ಕೇಳಿದರೆ, ಹಾಗಾಗಿ ಸಂಕ್ಷಿಪ್ತವಾಗಿ ಇನ್ನೊಮ್ಮೆ ಹೇಳಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.